ನಮಸ್ಕಾರ ಫ್ರೆಂಡ್ಸ್, ರಶ್ಮಿ ಹೋಮ್ ರೆಸಿಪೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ತಂದೂರಿ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ತಂದೂರಿ ಮಾಡಲಿಕ್ಕೆ 1 kg chicken ತೊಗೊಂಡಿದ್ದೀನಿ. ನಾನೆಲ್ಲ ಲೆಗ್ ಪೀಸಸ್ನೇ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ನೀವು ಆ ಥರ ತೊಗೋಬೋದು ಪೀಸಸ್ಸು. ನೋಡಿ, ಚೆನ್ನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಹಾಕಿ ನೈಸ್ ಪೇಸ್ಟ್ ಮಾಡ್ಕೊಳ್ಳಿ. ಈರುಳ್ಳಿ ಇಷ್ಟ ಇಲ್ಲ ಅಂದರೆ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ನೋಡಿ, ಪುದೀನ ಹಾಕ್ಕೊಂಡಿದ್ದೀನಿ. ನೈಸ್ ಪೇಸ್ಟ್ ಮಾಡ್ಕೊಳ್ಳಿ. ಈ ಥರ ನೈಸ್ ಪೇಸ್ಟ್ ಆದಮೇಲೆ ಇವಾಗ ಖಾರ ಪುಡಿ, ತಂದೂರಿ ಪೌಡ್ರು, ಧನಿಯಾ ಪೌಡ್ರು ಹಾಗೆ ಅರ್ಶಿಣ ಪುಡಿನ ತೊಗೊಂಡಿದ್ದೀನಿ. ನಿಮಗೆ ಖಾರ ಪುಡಿ ಎಷ್ಟು ಬೇಕೋ ಚಿಕನ್ ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಪಾತ್ರೆಗೆ 1 ಕಪ್ ಮೊಸರು ಹಾಕ್ಕೊಂಡಿದ್ದೀನಿ ನಾನು. ಜಿಂಜರ್ ಗಾರ್ಲಿಕ್ ಪೇಸ್ಟು 1 ಸ್ಪೂನು. ಹಾಗೆ ಮಸಾಲೆ ತೊಗೊಂಡಿದ್ವಲ್ಲ, ಅದೆಲ್ಲ ಮಸಾಲೆ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಪೇಸ್ಟ್ ಮಾಡ್ಕೊಂಡಿದ್ದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೆಲ್ಲ ಮಸಾಲೆನ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇವಾಗ ಚಿಕನ್ ಪೀಸಸ್ಗೆ ಹಚ್ತಾ ಇದ್ದೀನಿ ಮಸಾಲೆನ. ಉಪ್ಪು ಸ್ವಲ್ಪ ಖಾರ ಕಡಿಮೆ ಇದ್ದರೆ ಹಾಕ್ಕೊಳ್ಳಿ. ಚೆನ್ನಾಗಿ ಹಚ್ಕೊಂಡಾದಮೇಲೆ ಮಸಾಲೆನ ನೋಡಿ, ನೀಟಾಗಿ ಎಲ್ಲ ಪೀಸಸ್ಗೂ ನಾನು ಹಚ್ಕೊಂಡಿದ್ದೀನಿ ಮಸಾಲೆನ. ಇವಾಗ ಬೇರೆ ಪಾತ್ರೆಗೆ ಹಾಕಿಬಿಟ್ಟು ಒಂದು 2-3 ಅವರ್ಸು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಮಸಾಲೆ ಎಲ್ಲ ಪೀಸಸ್ಗೂ ಚೆನ್ನಾಗಿ ಹತ್ಕೊಳ್ಳುತ್ತೆ, ತುಂಬ ಚೆನ್ನಾಗೂ ಆಗುತ್ತೆ ಹೀಗೆ ಮಾಡೋದ್ರಿಂದ. ಸಾಯಂಕಾಲ ಮಾಡೋದಾದರೆ ಬೆಳಗ್ಗೆನೇ ತಂದು ಈ ಥರ ಮಸಾಲೆ ಹಚ್ಕೊಂಡು ಇಟ್ಕೊಂಬಿಡಿ. ಇವಾಗ ನೋಡಿ, 3 ಅವರ್ಸ್ ಆಗಿದೆ. ಈಗ ಪ್ಯಾನ್ಗೆ ಎಣ್ಣೆ ಹಾಕಿದ್ದೀನಿ. ಚಿಕನ್ ಪೀಸಸ್ನ ಅದರಲ್ಲಿ ಇಡ್ತಾಯಿದ್ದೀನಿ ಒಂದೊಂದೇ. ಎಲ್ಲನೂ ಹಾಕಿಬಿಟ್ಟು, ನೀರೇನು ಹಾಕಬೇಕು ಅಂತ ಇಲ್ಲ, ಆದರೆ ಪಾತ್ರೆಗೆ ಮಸಾಲೆ ಹತ್ತಿರುತ್ತಲ್ವ, ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಹಾಕ್ಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈ ಥರ ಡ್ರೈ ಆಗಬೇಕು ಮಸಾಲೆ ಎಲ್ಲ. ಡ್ರೈ ಆದಮೇಲೆ ನೋಡಿ, ನಾವು ನೀರು ಹಾಕ್ದೇ ಇದ್ರೂ ನೀರು ಬರುತ್ತೆ ಅದು ಚಿಕನ್ ಬೆಂದಮೇಲೆ. ಇದೆಲ್ಲ ಫುಲ್ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಇದನ್ನು ಸೈಡಿಗೆ ಎತ್ತಿಟ್ಬಿಡಿ. ಇವಾಗ ತವಾಗೆ ಎಣ್ಣೆ ಹಾಕಿಬಿಟ್ಟು ಆ ಪೀಸಸ್ನ ಮತ್ತೆ ತವಾ ಮೇಲೆ ಹಾಕಿ ಫ್ರೈ ಮಾಡಬೇಕು. ತಂದೂರಿ ಹೇಗೆ ಫ್ರೈ ಮಾಡಿರ್ತಾರಲ್ವ, ಆ ಥರ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎರಡು ಸೈಡು, ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಗಿದೆ ತಂದೂರಿ. ಮನೆಯಲ್ಲೇ ಮಾಡಿಕೊಂಡು ತಿನ್ನೋದ್ರಿಂದ ನಮಗೆ ಖುಷಿನೂ ಆಗುತ್ತೆ, ನಾವೇ ಮಾಡಿದ್ದು ಅಂತ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ.